ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಇಬ್ನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿಯು ಅವರ ಮೇಲೆ ಇರಲಿ. ಇದು ನನ್ನ ಸಂತೋಷವಾಗಿದೆ. ನನ್ನದು ಆತ್ಮೀಯರೇ, ಎರಡು ಕೋಣೆಗಳು, ವಾಸದ ಕೋಣೆ, ಅಡುಗೆಮನೆ ಮತ್ತು ಸ್ನಾನಗೃಹವನ್ನು ಒಳಗೊಂಡಿರುವ ನಿಖರವಾಗಿ ಉಮ್ ಕಲ್ಟೂಮ್ ವಿಭಾಗದಲ್ಲಿ ಮಾರ್ಟಿಲ್ ನಗರದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಮತ್ತು ವೀಡಿಯೊದಲ್ಲಿ ತೋರಿಸಿರುವಂತೆ ಅದನ್ನು ಸುತ್ತುವರೆದಿದೆ. ಹಲೋ ಪ್ರಿಯರೇ, ಸಂಕಲನ 21,269,63,06,199 ಗೆ ನೇರವಾಗಿ ಅಥವಾ ವಾಟ್ಸಾಪ್ ಮೂಲಕ ಕರೆ ಮಾಡಿ. ಮಾರ್ಟಿಲ್ ಟೆಟೌವಾನ್, ಮೊರಾಕೊ 21,269,63,06,199 ನಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕಿದೆ. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಇಬ್ನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿಯು ಅವರ ಮೇಲೆ ಇರಲಿ. ಇದು ನನ್ನ ಸಂತೋಷವಾಗಿದೆ. ನನ್ನದು ಆತ್ಮೀಯರೇ, ಎರಡು ಕೋಣೆಗಳು, ವಾಸದ ಕೋಣೆ, ಅಡುಗೆಮನೆ ಮತ್ತು ಸ್ನಾನಗೃಹವನ್ನು ಒಳಗೊಂಡಿರುವ ನಿಖರವಾಗಿ ಉಮ್ ಕಲ್ಟೂಮ್ ವಿಭಾಗದಲ್ಲಿ ಮಾರ್ಟಿಲ್ ನಗರದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಮತ್ತು ವೀಡಿಯೊದಲ್ಲಿ ತೋರಿಸಿರುವಂತೆ ಅದನ್ನು ಸುತ್ತುವರೆದಿದೆ. ಹಲೋ ಪ್ರಿಯರೇ, ಸಂಕಲನ 21,269,63,06,199 ಗೆ ನೇರವಾಗಿ ಅಥವಾ ವಾಟ್ಸಾಪ್ ಮೂಲಕ ಕರೆ ಮಾಡಿ. ಮಾರ್ಟಿಲ್ ಟೆಟೌವಾನ್, ಮೊರಾಕೊ 21,269,63,06,199 ನಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕಿದೆ.